ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಹೃದಯ ಕಾಯಿಲೆ ಸಂಬಂಧ ಜಾಗೃತಿ ಅರಿವು ಮೂಡಿಸಿ ಸಚಿವ ಈಶ್ವರ್ ಬಿ ಖಂಡ್ರೆ. ಬೀದರ್‌ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಧ್ಯಕ್ಷತೆಯಲ್ಲಿ ಪ್ರಗತಿ ಪರಿಶೀಲನಾ ಸಭೆ. ಗುತ್ತಿಗೆ ನೌಕರರ ಕೆಲಸ ಉಳಿಸಬೇಕೆಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಎನ್ಎಚ್ಎಂ, ಎನ್ಯುಎಚ್ಎಂ ನೌಕರರ ಮನವಿ. ಸುದ್ದಿಯ ವಿವರಗಳು. ರಾಜ್ಯದಲ್ಲಿ ಹೆಚ್ಚುತ್ತಿರುವ ಹೃದಯಾಘಾತ ಪ್ರಕರಣಗಳ ಹಿನ್ನೆಲೆಯಲ್ಲಿ ಹೃದಯದ ಆರೋಗ್ಯ ಕುರಿತ ಜಾಗೃತಿ ಮೂಡಿಸಲು ಕ್ರಮ ಕೈಗೊಳ್ಳಬೇಕು ಎಂದು ಅರಣ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಬಿ ಖಂಡ್ರೆ ಅವರು ಅಧಿಕಾರಿಗಳಿಗೆ ಸೂಚಿಸಿದರು. ಬೀದರ್ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡಿದ ಅವರು, ಶಾಲಾ ಕಾಲೇಜುಗಳಲ್ಲಿ ಹಾಗೂ ಯುವಕರಲ್ಲಿ ಹೃದಯ ಕಾಯಿಲೆಗಳ ಕುರಿತು ಅರಿವು ಮೂಡಿಸುವಂತೆ ಆರೋಗ್ಯ ಮತ್ತು ಶಿಕ್ಷಣ ಇಲಾಖೆಗೆ ನಿರ್ದೇಶನ ನೀಡಿದರು. ಜಿಲ್ಲೆಯಲ್ಲಿ ಉಚಿತ ತಪಾಸಣಾ ಶಿಬಿರ, ಇಸಿಜಿ ತಜ್ಞರ ಮಾರ್ಗದರ್ಶನ, ಆನ್ಲೈನ್ ತುರ್ತು ಚಿಕಿತ್ಸೆ, ಹೃದಯ ಜ್ಯೋತಿ ಯೋಜನೆ ನಡೆಯುತ್ತಿದೆ. ಬೀದರ್ ಬೃಹತ್ ಆಸ್ಪತ್ರೆಗಳಲ್ಲಿ 12 ಕೋಟಿ ವೆಚ್ಚದ ಕ್ಯಾಥ್ ಲ್ಯಾಬ್ ಕೂಡ ಸ್ಥಾಪನೆಯಲ್ಲಿದೆ. ತಾತ್ಕಾಲಿಕವಾಗಿ ಕಲಬುರಗಿಯ ಜಯದೇವ್ ಆಸ್ಪತ್ರೆ ಸಹಾಯದಿಂದ ಆರಂಭಿಸಲು ಸೂಚಿಸಲಾಗಿದೆ. ಬ್ರಿಮ್ಸ್ನಲ್ಲಿ ಕಳೆದ 6 ತಿಂಗಳಲ್ಲಿ 517 ರೋಗಿಗಳು ಹೃದಯ ಸಂಬಂಧಿತವಾಗಿ ದಾಖಲಾಗಿದ್ದು ಚಿಕಿತ್ಸೆ ನೀಡಲಾಗಿದೆ. ಬೀದರ್ ನಗರದಲ್ಲಿ 4 ಹೃದ್ರೋಗ ಆಸ್ಪತ್ರೆಗಳಿವೆ. ಮಾರ್ಚ್ನಲ್ಲಿ 167, ಏಪ್ರಿಲ್ನಲ್ಲಿ 145, ಮೇನಲ್ಲಿ 143, ಜೂನ್ನಲ್ಲಿ 146 ರೋಗಿಗಳು ಆಯುಷ್ಮಾನ್ ಭಾರತ್ ಆರೋಗ್ಯ ಯೋಜನೆಯಡಿ ಚಿಕಿತ್ಸೆ ಪಡೆದಿದ್ದಾರೆ ಎಂದು ಬ್ರಿಮ್ಸ್ ಅಧಿಕಾರಿಗಳು ಸಭೆಗೆ ತಿಳಿಸಿದರು. ಜಾಗೃತಿ ಅಭಿಯಾನವನ್ನು ತ್ವರಿತಗತಿಯಲ್ಲಿ ಆರಂಭಿಸಬೇಕೆಂದು ಅವರು ಹೇಳಿದರು. ಸಭೆಯಲ್ಲಿ ಸಚಿವ ರಹೀಂ ಖಾನ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಿಇಒ ಡಾಕ್ಟರ್ ಗಿರೀಶ್ ಬದೋಲೆ ಮತ್ತಿತರರು ಪಾಲ್ಗೊಂಡಿದ್ದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಧ್ಯಕ್ಷತೆಯಲ್ಲಿ ಕಲಬುರಗಿ ವಿಭಾಗೀಯ ಮಟ್ಟದ ಮೊದಲ ದಿನದ ಪ್ರಗತಿ ಪರಿಶೀಲನಾ ಸಭೆ ಇಂದು ಬೀದರ್‌ನಲ್ಲಿ ಜರುಗಿತು. ಈ ವೇಳೆ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ, ವಿಜಯನಗರ ಒಳಗೊಂಡ ಕಲಬುರಗಿ ವಿಭಾಗದ ಮಟ್ಟದಲ್ಲಿ ಐಸಿಡಿಎಸ್ ಶಾಖೆಯಲ್ಲಿ ಕೈಗೊಂಡಿರುವ ಪ್ರಗತಿಯ ಬಗ್ಗೆ ಸುದೀರ್ಘ ಕಾಲ ಚರ್ಚೆ ನಡೆಸಲಾಯಿತು. ಸಭೆಯಲ್ಲಿ ಅರಣ್ಯ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ, ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವರಾದ ರಹೀಂ ಖಾನ್, ಇಲಾಖೆಯ ಕಾರ್ಯದರ್ಶಿ ಶ್ಯಾಮ್ಲಾ ಇಕ್ಬಲ್, ಜಿಲ್ಲಾಧಿಕಾರಿಗಳಾದ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ನಿರ್ದೇಶಕ ರಾಘವೇಂದರ್, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮದ ರಾಜ್ಯ ಆಯುಕ್ತರಾದ ದಾಸ್ ಸೂರ್ಯವಂಶಿ, ವಿಶೇಷ ಕರ್ತವ್ಯಾಧಿಕಾರಿ ಬಿಎಚ್ ನಿಷ್ಕಲ್ ಸೇರಿದಂತೆ ಇಲಾಖೆಯ ಜಂಟಿ ನಿರ್ದೇಶಕರು, ಉಪನಿರ್ದೇಶಕರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
ಎನ್ಎಚ್ಎಂ ಎನ್ಯುಎಚ್ಎಂ ಅಡಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಸಿಬ್ಬಂದಿಗಳನ್ನು ಯಥಾಸ್ಥಿತಿಯಲ್ಲಿ ಮುಂದುವರಿಸುವ ಬಗ್ಗೆ ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಹಾಗೂ ವೈದ್ಯಕೀಯ ಶಿಕ್ಷಣ ಇಲಾಖೆ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರ ಸಂಘ ರಿ ಕೆಎಸ್ಎಚ್ಸಿಒಇಎ ಮೂಲಕ ಇಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ಮನವಿ ಪತ್ರ ಕೊಡಲಾಯಿತು. ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಸುಮಾರು 15-18 ವರ್ಷಗಳಿಂದ ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಈ ಸಿಬ್ಬಂದಿಗಳಿಗೆ ಮುಖ್ಯಮಂತ್ರಿಗಳ ಗಮನಕ್ಕೆ ಬಾರದೆ ಮೌಲ್ಯಮಾಪನದ ಹೆಸರಿನಲ್ಲಿ ಹಾಗೂ ಅನುದಾನ ಉಳಿಸಲು ಈಗಾಗಲೇ 17 ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳನ್ನು ಕೆಲಸದಿಂದ ತೆಗೆಯುವ ಪ್ರಕ್ರಿಯೆ ಆರಂಭ ಆಗಿರುತ್ತದೆ. ಇದರಿಂದ ಕುಟುಂಬಗಳು ಬೀದಿಗೆ ಬರುವಂತೆ ಆಗುತ್ತದೆ. ಬಡ ಸಿಬ್ಬಂದಿಗಳ ಹೊಟ್ಟೆ ಮೇಲೆ ಹೊಡೆದಂತೆ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಗಳಿಗೆ ಸ್ಪಂದಿಸುವಂತೆ ಮುಖ್ಯಮಂತ್ರಿಗಳಿಗೆ ಹಾಗೂ ಆರೋಗ್ಯ ಸಚಿವರಿಗೆ ಶಿಫಾರಸು ಮಾಡಲು ಈ ಮನವಿ ಪತ್ರದ ಮೂಲಕ ಕೇಳಿಕೊಳ್ಳಲಾಯಿತು.
ಜಿಲ್ಲಾ ಮಟ್ಟದಲ್ಲಿ ಇಲ್ಲ ಅಲ್ವಾ? ರಾಜ್ಯ ಮಟ್ಟದಲ್ಲಿ ನಿರ್ದೇಶನ ಬಂದಿರಬೇಕು. ದಿನೇಶ್ ಗುಂಡೂರಾವ್ಗೆ ಅಧಿಕೃತವಾಗಿ ಮಾತಾಡ್ತೀನಿ. ಯಾಕೆ ತೆಗ್ದಾರೆ ಈಗ? ಕೂಡ ಎಲ್ಲ ಕೂಡ್ರಿ, ನಾನು ಮಾತಾಡ್ತೀನಿ ಸೋಮವಾರ ದಿವಸ. ನಾನು ಸೋಮವಾರ ಮಂಗಳವಾರ ಹೋಗ್ತೀನಿ, ಹೋಗಿ ಮಾತಾಡ್ತೀನಿ. ಹಾಂ, ಹೇಳಿ. ಯಾವಾಗ ಹೇಳಿ ಹೇಳಿ.
ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗಾಗಿ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡಿದ್ದು, ರಸ್ತೆ ಸುಧಾರಣೆಯಂತಹ ಕಾಮಗಾರಿಗಳಿಗೆ ಪ್ರಥಮ ಆದ್ಯತೆ ನೀಡಿ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತದೆ ಎಂದು ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ಹೇಳಿದರು. ಟಿ ನರಸೀಪುರ ತಾಲೂಕಿನ ಕ್ಷೇತ್ರ ವ್ಯಾಪ್ತಿಯ ಕೇತಹಳ್ಳಿ, ಕೊರಹೊಟ್ಟಿ, ಹೊಸರುಂಡಿ, ವಾಟಳು, ಮೂಗೂರು ಗ್ರಾಮಗಳಲ್ಲಿ ಟಿಎಸ್ಪಿ ಅನುದಾನದಡಿ ಅಂದಾಜು 6 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಹಾಗೂ ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಗ್ರಾಮೀಣ ಪ್ರದೇಶಗಳು ಅಭಿವೃದ್ಧಿಯಾಗಬೇಕಾದರೆ ಉತ್ತಮ ರಸ್ತೆಗಳು ಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಹಲವಾರು ಯೋಜನೆಗಳ ಮುಖಾಂತರ ಅನುದಾನ ನೀಡುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಪ್ರತಿ ರಸ್ತೆಗಳು ಅಭಿವೃದ್ಧಿ ಹೊಂದುತ್ತಿವೆ ಎಂದರು. ಇದೇ ವೇಳೆ ಸಚಿವರು ತಾಲೂಕಿನ ಕೊರಹೊಟ್ಟಿ, ಕೇತ್ಹಳ್ಳಿ, ಯರಗನಹಳ್ಳಿ, ವಾಟಾಳು ಗ್ರಾಮಗಳಲ್ಲಿ ಎಸ್ಪಿ ಅನುದಾನದಡಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ವಾಟಾಳ್ಪುರ್ ಗ್ರಾಮದಲ್ಲಿ 1.80 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ನೂತನ ಆಸ್ಪತ್ರೆಯ ಲೋಕಾರ್ಪಣೆ, ಕ್ಷೇತ್ರ ವ್ಯಾಪ್ತಿಯ ಹೊರಹಳ್ಳಿ, ಕೊಡಗಹಳ್ಳಿ ಹಾಗೂ ಮೂಗೂರು ಗ್ರಾಮಗಳಲ್ಲಿ ತಲಾ 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ನಿರ್ಮಿಸಲಾಗುವ ಪಶು ಆಸ್ಪತ್ರೆಗೆ ಭೂಮಿ ಪೂಜೆ, ಮೂಗೂರು ಗ್ರಾಮದಲ್ಲಿ ಡಾಕ್ಟರ್ BR Ambedkar ಭವನ ಹಾಗೂ ಶ್ರೀರಾಂಪುರ್ ಗ್ರಾಮದಲ್ಲಿ ಎಸ್ಸಿಪಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ, ಮೂಗೂರು ಗ್ರಾಮದಲ್ಲಿ 1.70 ಕೋಟಿ ರೂಪಾಯಿ ವೆಚ್ಚದ ಪ್ರೌಢಶಾಲೆ ಮತ್ತು ಪದವಿ ಪೂರ್ವ ಕಾಲೇಜು ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ, ಮೂಗೂರು ಗ್ರಾಮದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾಮಗಾರಿ ಹಾಗೂ ಜೇಸ್ಕಂ ವತಿಯಿಂದ ಮಾದರಿ ಗ್ರಾಮದ ಕಾಮಗಾರಿಗೆ ಭೂಮಿ ಪೂಜೆ ಸಲ್ಲಿಸಿದರು.
ಸೆಟ್ರೆ ಎಲ್ಲಿ ಕಡೆ ಸರ್ ಸರ್ ಈ ಕಡೆ ಹಂಗೆ.
ಪೇಟ ಪೇಟ ಸರ್.
ಕರ್ಪೂರ. ಮಂಜು.
ಗ್ರಾಮದಲ್ಲಿ ಸರ್ 6 ಕೆರೆ ಚೆನ್ನಾಗ ಮಸಾಣಕ್ಕೆ ಸರ್ವಾಧಿಕಾರಿ ಒತ್ತಿ ಕೊಟ್ಟು ಒಂದು ವರ್ಷ ಆದ ಸರ್. ಆಮೇಲೆ ನೀರಿರೋ ಜಾಗದಲ್ಲಿ ಕೊಟ್ಬಿಟ್ರೆ ಮಸಣ ನಾವು ದಯಮಾಡಿ ಅದು ಹಾಕಿದ್ರೆ ಕಲ್ಲ.
ನೀನು ಹಳೆ ಅಧ್ಯಕ್ಷ ಅಲ್ವಾ?
Okay sir.
ನೋಡಿ, ಆತ್ಮ ಎಷ್ಟು
ಇನ್ನೇನು ಕ್ಯಾಮ್ರಾ ಕ್ಯಾಮ್ರಾ ಇರುವೆ.
Thank you. ಒಳ್ಳೇದಾಗ್ಲಿ ಎಲ್ರಿಗೂ. ಊರವ್ರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ.
ಹೇಳಿ ಹೇಳಿ ಹೇಳ್ಬಿಡಿ.
ಏಜ್
ಮಾಡ್ರನ್ನ ತೋರಿಸ್ತೀನಿ ಸರ್. ದುಡ್ಡು 1,000 ಇಸ್ಕೊ ಮಾಡಿರದ 1,000 2,000 ನಾ ಕೇಳ್ತು ಪ್ರೂವ್ ಮಾಡ್ತೀನಿ.
ಯಾರ ಹತ್ರಪ್ಪ ದುಡ್ಡು? ಏ ಲೇ, ಇದ್ರೆ ಬರ್ಕೊಡು, ಬರೀ ಬಾತಲ್ಲಿ ಹೇಳ್ಬೇಡ.
ಆಯ್ತು ಆಯ್ತು, ಹೇಳಿ ಸರ್. ಹ್ಞೂ ಸರ್. ಇವ್ಗೆ ಸರ್ ರೆಸ್ಪೆಕ್ಟ್ ಮಾಡ್ತಿಲ್ಲ ಕೂಡ.
ಏಯ್, ನಿಮ್ಮ ಮನೆ ಕಾಯುವಾಗ ಲೋ ಸಿನ್ಸೆಟ್ರೆ ಯಾಗಿದ್ರೆ ಬರ್ಕೊಡು, ಎನ್ಕ್ವೈರಿ ಮಾಡ್ಸೋ.
ನಮ್ಮ ಗುರುಗಳು ಸರ್.
ಬರೀ ಬಾಯಿ ಮಾತಲ್ಲಿ ಹೇಳ್ಬೇಡ.
ಬರ್ಕೊಡ್ತೀವಿ ಬಿಡಿ ಸರ್. ನೀ ಯಾರ ಫೋನ್ ತಗೊಂಡ್ರಲ್ಲ ಸರ್,
60 ವರ್ಷ ಆಗಿದ್ರೆ ಕೊಡು, ಮಾಡ್ಸೋಣ.
ನೀ ಯಾರ ಫೋನ್ ತಗೊಂಡ್ರೆ ಅದು ಹೆಂಗೆ ಹೇಳಿ ಸರ್? ನಾವು ನಮ್ಮ ಸಾಂಪ್ರದಾಯಿಕ ನಿಮ್ ಗುರುಗಳ ನೀ ಯಾರನ್ನ ಫೋನ್ ತಗೊಳಲ್ಲ. ವಿಡಿಯೋ ಮಾಡೀನಿ ಕೂಡ, ವಿಡಿಯೋ ಮಾಡೀನಿ ಅಂದಿರದ ನೀವು ವಾದ ಮಾಡ್ಬೇಡಿ.
ಲೇ ಸುಡು ನೋಡಪ್ಪ, ಅಧಿಕಾರಿಗಳು ಸಾರ್ವಜನಿಕರು ಬಂದರೆ ಅಥವಾ ನಮ್ಮ ಪಾರ್ಟಿಯವ್ರು ಬಂದರೆ ಪ್ರೀತಿಯಿಂದ ಮಾತಾಡಿ. ಕಾನೂನು ವ್ಯಾಪ್ತಿಯಲ್ಲಿ ಬರದೇ ಇದ್ದರೆ ಇದು ಬರಲ್ಲ ಅಂತ ಹೇಳಿ, ಆಗ ಅದನ್ನ ಮಾಡ್ತೀವಿ.
ಹಾಸನ ಜಿಲ್ಲೆ ಆಲೂರು ತಾಲೂಕಿನಲ್ಲಿ ಇರುವ ವಾಟೆವಾಳ್ ಜಲಾಶಯ ಈ ವರ್ಷ ಮುಂಗಾರು ಬೇಗ ಪ್ರಾರಂಭವಾದ ಕಾರಣ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದ್ದು ಜಲಾಶಯ ಭರ್ತಿಯಾಗಿದ್ದು ಇಂದು ಆಲೂರು ಸಕಲೇಶಪುರ್ ಕಟ್ಟಾಯ ಭಾಗದ ಶಾಸಕರಾದ ಸಿಮೆಂಟ್ ಮಂಜುನಾಥ್ ಅವರು ಬಾಗಿನ ಅರ್ಪಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಈ ಆಲೂರು ಭಾಗಕ್ಕೆ ಈ ಜಲಾಶಯ ಜೀವನಾಡಿಯಾಗಿದ್ದು ಸುಮಾರು 10,000 ಹೆಕ್ಟೇರ್ಗೆ ನೀರು ಕೊಡುವಷ್ಟು ಸಾಮರ್ಥ್ಯ ಹೊಂದಿದ್ದು, ಆದರೆ ನಾಲೆಯನ್ನು ಸ್ವಚ್ಛಗೊಳಿಸದ ಕಾರಣ ಇಂದು ಸುಮಾರು 2,000 ಹೆಕ್ಟೇರ್ಗೆ ಮಾತ್ರ ನೀರು ಹರಿಸಲು ಸಾಧ್ಯವಾಗುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಈ ಕುರಿತಂತೆ ಮೇಲ್ಮಟ್ಟದಲ್ಲಿ ನಾನು ಕೆಲಸ ಮಾಡಿ ಸಂಪೂರ್ಣ ಭಾಗಕ್ಕೆ ನೀರು ಹರಿಸಲು ಮತ್ತು ರೈತರಿಗೆ ಸಹಕಾರಿಯಾಗಲು ಶ್ರಮಿಸುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಕಣ್ಗಲ್ ಲೋಕೇಶ್, ಜೆಸಿಪಿ ರವಿ, ವೆಂಕಟೇಶ್, ಹರೀಶ್, ತೀರ್ಥೇಶ್, ಸಿಮೆಂಟ್ ಮಂಜುನಾಥ್ ಅವರ ಪತ್ನಿ ಪ್ರದೀಪ್ ಹಾಗೂ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.
ಕರ್ನಾಟಕ ಮಾತಾ ಕಿ.
ಕಾರಣ ಮಾಡ್ತಾ ಇರ್ತಕ್ಕಂಥ ಕಾರಣ ಅಥವಾ ದುರಸ್ತಿ ಮಾಡದಿರ್ತಕ್ಕಂಥ ಕಾರಣದಿಂದ ಇವತ್ತು ಕೇವಲ 5,000 ಎಕರೆ ನೀರು ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಆಲೂರು ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಬಡ ಮತ್ತು ಮಧ್ಯಮ ರೈತರು. 1 ಎಕರೆ, 2 ಎಕರೆ, 3 ಎಕರೆ, 4 ಎಕರೆ, ಯಾರಿಗೂ ಕೂಡ 50 ಎಕರೆ, 30 ಎಕರೆ, 100 ಎಕರೆ ಜಮೀನು ಇರ್ತಕ್ಕಂಥ ನಮ್ಮ ಆಲೂರು ಭಾಗದಲ್ಲಿ ಯಾರೂ ಕೂಡ ಇಲ್ಲ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಮಾನ್ಯ ಜಲಸಂಪನ್ಮೂಲ ಸಚಿವರಾದಂಥ DK sir ಅವರಿಗೆ ಅಧಿವೇಶನದಲ್ಲೂ ಸಮೇತ ಒತ್ತಾಯ ಮಾಡಿದ್ದೆ. ಮೊನ್ನೆನೂ ಕೂಡ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡಿದ್ದೀನಿ. ಆದಷ್ಟು ಬೇಗ ಆಲೂರು ತಾಲೂಕಿಗೆ ಬೇಸಿಗೆ ಕಾಲದಲ್ಲೂ ಸಮೇತ ಎಲ್ಲ ಜಮೀನಿಗೂ ನೀರು ಹರಿಬೇಕು. ನೀರು ಹರಿಬೇಕು ಅಂದ್ರೆ ಏನಾಗಬೇಕು? ಇರ್ತಕ್ಕಂಥ ಚಾನಲ್ಗಳು, ಸಬ್ ಚಾನಲ್ಗಳನ್ನ ಎಲ್ಲವೂ ಕೂಡ ಆಧುನೀಕರಣ ಮಾಡಬೇಕು, ದುರಸ್ತಿ ಮಾಡಬೇಕು. ದುರಸ್ತಿ ಮಾಡಿದಂಥ ಸಂದರ್ಭದಲ್ಲಿ ಬೇಸಿಗೆಲೂ ಸಮೇತ 2 ಬೆಳೆನ ಬೆಳೀತಕ್ಕಂಥ ಕೆಲಸವನ್ನ ಈ ಭಾಗದ ರೈತರು ಮಾಡ್ಬೋದು. ನಾನು ಈ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಸರ್ಕಾರದ ಜೊತೆ ನಿರಂತರ ಸಂಪರ್ಕದಲ್ಲಿದ್ದು, DK Shivakumar sir ಜೊತೆ ನಿರಂತರ ಸಂಪರ್ಕದಲ್ಲಿದ್ದೀನಿ. ಅವರು ಕೂಡ ಇಚ್ಛಾಶಕ್ತಿಯನ್ನು ಇಟ್ಕೊಂಡಿದ್ದಾರೆ. ಇವತ್ತಲ್ಲ ನಾಳೆ ಖಂಡಿತವಾಗ್ಲೂ ಕೂಡ ಮಾಡಬೇಕು ಅಂತಕ್ಕಂಥ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸ ಮಾಡ್ತಿದ್ವಿ. ಯಾಕೆಂದ್ರೆ ಈ ದೇಶದಲ್ಲಿ ರೈತರು ಚೆನ್ನಾಗಿದ್ರೆ ಮಾತ್ರ ನಮ್ಮ ದೇಶ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ರೈತರು ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದ್ರ ಮೇಲೆ ನಮ್ಮ ದೇಶ ಎಷ್ಟು ಸುಭಿಕ್ಷವಾಗಿದೆ ಅಂತಕ್ಕಂಥದ್ದನ್ನ ತೀರ್ಮಾನವನ್ನ ನಾವು ಮಾಡ್ಬೋದು ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಈ ಭಾಗದ ರೈತ ಬಾಂಧವರು, ಎಲ್ಲ ಅಧಿಕಾರಿ ವೃಂದದವರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನನ್ನ ಆತ್ಮೀಯ ಪತ್ರಕರ್ತ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ನಾವೆಲ್ಲರೂ ಸೇರಿ ಆಲೂರು ತಾಲೂಕಿನ ರೈತರ ಕಷ್ಟಕ್ಕೆ ಧ್ವನಿಯಾಗಿ ರೈತರ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ,
ಇಂದು ಬೀದರ್ ಜಿಲ್ಲೆಗೆ ಆಗಮಿಸಿರುವ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ವಿಷ್ಣುವರ್ಧನ್ ವಾಲ್ದೊಡ್ಡಿ ರಾಜ್ಯ ಕಾರ್ಯಾಧ್ಯಕ್ಷರು ಭೇಟಿ ಮಾಡಿ ಬೀದರ್ ಜಿಲ್ಲೆಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ನಡೆಯುತ್ತಿರುವ ಅವ್ಯವಹಾರಗಳ ಬಗ್ಗೆ ಮಾಹಿತಿ ನೀಡಿದರು. ಕರ್ನಾಟಕ ಭೀಮಸೇನೆ ರಾಜ್ಯ ಕಾರ್ಯಾಧ್ಯಕ್ಷರಾದ ವಿಷ್ಣುವರ್ಧನ್ ಅವರು ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಬೀದರ್ ಜಿಲ್ಲಾ ಉಪನಿರ್ದೇಶಕ ಶ್ರೀಧರ್ ಬ್ರಹ್ಮಾಂಡ ಭ್ರಷ್ಟಾಚಾರದ ನಾಲಾಯಕ್ ಅಧಿಕಾರಿಗೆ ಅಮಾನತು ಮಾಡಬೇಕೆಂದು ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಮುಖಂಡರು ಉಪಸ್ಥಿತರಿದ್ದರು.
ಇಷ್ಟು ಹಗರಣ ಮಾಡಿದ್ರು ಒಂದು ಕಂಪ್ಲೀಟ್ ಆಗಿ ಒಂದು 15 ದಿವಸಗಳ ಮೇಡಮ್, ಒಂದು ಅಂಗನವಾಡಿ ಸಹಾಯಕಿ ಒಂದು ಫುಡ್ ತಗೊಂಡೋಗಿ ಕಳಪೆ ಮಾರ್ಬೇಕಂತ ಹೇಳಿ ತಗೊಂಡು ಹೋಗ್ತಾ ಇರ್ತಾರೆ. ನಾನೇ CDP ಅವ್ರಿಗೆ ಫೋನ್ ಮಾಡಿ, ನಮ್ಮ ಪೊಲೀಸ್ ಅಧಿಕಾರಿಗಳು ಯಾರು ಫೋನ್ ಮಾಡಿ ಇಮಿಡಿಯೇಟ್ ಬಂದು ಅವರಿಗೆ ಏನು ಕಾನೂನು ಕ್ರಮ ತಗೋಬೇಕು FIR ಮಾಡಿ ಅವರಿಗೆ ಶಿಸ್ತು ಕ್ರಮ ಕೈಗೊಳ್ಳಕ್ಕೆ ಫಾರ್ವರ್ಡ್ ಮಾಡಿದ್ದಾರೆ. ಸಣ್ಣ ಅಧಿಕಾರಿಗಳಿಗೆ ಆಯ್ತು, ಬಟ್ ಡಿಸ್ಟಿಕ್ ಅಧಿಕಾರಿಗಳು ಕಳ್ಳರದಾರ ಅಂತ ಗೊತ್ತದ ಮೇಡಮ್. ಆದ್ರೂ ಕೂಡ ಅದು ಏನು ಹೋಗ್ಲತ್ತ ಮೆಸೇಜ್ ಅಂದ್ರೆ ತಾವೇ ಅದಕ್ಕೆ ಏನು ಡಿಸ್ಟಿಕ್ ಅಧಿಕಾರಿಗಳಿಗೆ ಉಳಿಸ್ಲತ್ತೀರ ಅಂಬೋದೊಂದು ರೂಮರ್ಸ್ ಹೇಳತ್ತದ. ದಯವಿಟ್ಟು ನಮ್ದೊಂದು ರಿಕ್ವೆಸ್ಟ್ ಇದೆ ಮೇಡಮ್, ಇದಕ್ಕೊಂದು ಬಗೆಹರಿಸ್ಬೇಕು ಮೇಡಮ್ ತಾವು. ಇಲ್ಲಾಂತಂದ್ರೆ ನಮಗೆ ಹೋರಾಟ ಮಾಡ್ಲಕ್ಕ ಅನಿವಾರ್ಯ ಆಗ್ತದೆ ಮೇಡಮ್.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.